ಶಾಸಕ ಮುನಿರತ್ನ ಮೇಲೆ ಮೊಟ್ಟೆ ಎಸೆತ ಆರೋಪಕ್ಕೆ ಸಂಬಂಧಪಟ್ಟಂತೆ Bengaluru ಇನ Nandini Layout ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಶಾಸಕ ಮುನಿರತ್ನ ಮೇಲೆ ಮೊಟ್ಟೆ ಎಸೆದಿದ್ದಾರೆ ಅನ್ನುವಂಥದ್ದು ಈ ಪ್ರಕರಣ. ಇದು Bengaluru ಇನ Nandini Layout ಠಾಣೆ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ. ರಾಜ್ಕುಮಾರ್ ಸಮಾಧಿ ಬಳಿ ಈ ಘಟನೆ ಆಗಿದೆ ಅಂತ ಹೇಳಲಾಗ್ತಾ ಇದೆ. ವಾಜಪೇಯಿ ಜನ್ಮ ಶತಮಾನೋತ್ಸವದ ಅಂಗವಾಗಿ ಕಾರ್ಯಕ್ರಮಕ್ಕೆ ತೆರಳಿದ್ದಂತಹ ಮುನಿರತ್ನ ಈ ಟೈಮಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಇವ್ರ ಮೇಲೆ ಮೊಟ್ಟೆ ಹೊಡೆದಿದ್ದಾರಂತೆ. ಸೊ ಹಾಗಾಗಿ ರಸ್ತೆಯಲ್ಲೇ ಕುಳಿತು ಮುನಿರತ್ನ ಮತ್ತು ಬೆಂಬಲಿಗರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸ್ಥಳಕ್ಕೆ Nandini Layout ಪೊಲೀಸರು ಭೇಟಿ ನೀಡಿದ್ದಾರೆ. ನೋಡಿ, ಇಲ್ಲಿ ದೃಶ್ಯದಲ್ಲಿ ನೋಡ್ತಾ ಇದ್ರಿ, ಮುನಿರತ್ನ ಏನು ಕೂತಿದಾರಲ್ಲ ಆ ಜಾಗದಲ್ಲಿ ಅವರ ಬೆಂಬಲಿಗರು ಕೂಡ ಕೂತಿದ್ದಾರೆ. ಅವರು ಇವತ್ತು ರಾಜ್ಕುಮಾರ್ ಸಮಾಧಿ ಬಳಿಗೆ ಅಲ್ಲಿ ಹೋಗ್ತಾ ಇದ್ರು ಆ ಜಾಗದಲ್ಲಿ. ಯಾಕಂದ್ರೆ ವಾಜಪೇಯಿ ಅವರ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮ ಏನಿದೆಯಲ್ಲ, ಆ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳೋದಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದಂಥ ಮುನಿರತ್ನ ಆ ಟೈಮಲ್ಲಿ ಯಾರೋ ಕಾಂಗ್ರೆಸ್ನ ಕಾರ್ಯಕರ್ತರು ಬಂದು ಮೊಟ್ಟೆ ಎಸೆದಿದ್ದಾರೆ, ಮೊಟ್ಟೆ ಹೊಡೆದಿದ್ದಾರೆ ಅಂತ ಹೇಳಿ ಈಗ ಆರೋಪವನ್ನು ಮಾಡಲಾಗಿದೆ. ಶಾಸಕ ಮುನಿರತ್ನ ಮೇಲೆ ಮೊಟ್ಟೆ ಎಸೆದಿರುವಂತಹ ಒಂದು ಆರೋಪ ಏನು ಕೇಳಿ ಬಂದಿದೆ. ತಕ್ಷಣ ಸ್ಥಳದಿಂದ ಬಿಜೆಪಿ ಶಾಸಕ ಮುನಿರತ್ನ ತೆರಳಿದ್ದಾರೆ. ಈಗ ಬಳಿಕ ರಾಜ್ಕುಮಾರ್ ಸಮಾಧಿ ಬಳಿ ಮುನಿರತ್ನ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಮುನಿರತ್ನ ತೆರಳಿದ ಬಳಿಕ ಕಾಂಗ್ರೆಸ್ ಮತ್ತು ಬಿಜೆಪಿಯ ನಡುವೆ ಗಲಾಟೆ ಆಗಿದೆ. ಕಾರ್ಯಕರ್ತರು ಪರಸ್ಪರ ಕೈಕೈ ಮಿಲಾಯಿಸಿದ್ದಾರೆ. ಮುನಿರತ್ನ ಬೆಂಬಲಿಗರೇ ಮೊಟ್ಟೆ ಎಸೆದಿದ್ದಾರೆ ಅನ್ನುವಂಥದ್ದು ಕಾಂಗ್ರೆಸ್ ಅವರು ಮಾಡ್ತಾ ಇರೋ ಆರೋಪ. ಆದರೆ ಮುನಿರತ್ನ ಬೆಂಬಲಿಗರು ಹೇಳೋದು ಕಾಂಗ್ರೆಸ್ನವರು ಎಸೆದಿದ್ದಾರೆ ಅಂತೇಳಿ. ಆದರೆ ಈಗ ಕಾಂಗ್ರೆಸ್ ಉಲ್ಟಾ ಅವ್ರ ಮೇಲೇನೆ ಆರೋಪ ಮಾಡ್ತಾ ಇದೆ. ಪ್ರತಿಭಟನೆ ಮತ್ತು ಗಲಾಟೆ ಆಗಿದೆ ಅಲ್ಲಿ. ಸೊ ಹಾಗಾಗಿ ಈಗ ಒಂದಷ್ಟು ಜನರನ್ನ ಪೊಲೀಸರು ವಶಕ್ಕೆ ಕೂಡ ಪಡ್ಕೊಂಡಿದ್ದಾರೆ. ಸೊ ಇದು ಪ್ರತಿಭಟನೆ ನಡೀತಾ ಇರುವಂತಹ ಸ್ಥಳ. ಜೊತೆಗೆ ಅಲ್ಲಿ ಎಲ್ಲಿ ಘಟನೆ ಆಯಿತು ಅನ್ನುವಂಥದ್ದನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ನೋಡಿ, ಅಲ್ಲಿ ಕಾರ್ ಏನು ಹೋಗ್ತಾ ಇದೆಯಲ್ಲ, ಆ ಒಂದು ವೈಟ್ ಕಲರ್ ಕಾರ್ ಏನು ಕಾಣಿಸ್ತಾ ಇದೆ, ಅದು ಮುನಿರತ್ನ ಅವರ ಕಾರು. ಸೊ ಮುನಿರತ್ನ ಅವರು ಆ ಕಾರ್ನಲ್ಲಿ ಹೋಗುವಾಗ ಕಲ್ಲು ಹೊಡೆದಿದ್ದಾರೆ, ಜೊತೆಗೆ ಮೊಟ್ಟೆ ಕೂಡ ಹೊಡೆದಿದ್ದಾರೆ ಅನ್ನುವಂಥದ್ದು ಈಗಿರುವಂತಹ ಆರೋಪ. ಸೊ ಹಾಗಾಗಿ ತಲೆಗೆ ಕೂಡ ನನಗೆ ಪೆಟ್ಟಾಗಿದೆ ಅನ್ನುವಂಥದ್ದನ್ನು ಮುನಿರತ್ನ ಅವರು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇನ್ನೊಂದು ಫೋಟೋದಲ್ಲಿ ತಾವೇನು ನೋಡ್ತಾ ಇದ್ದೀರಲ್ಲ, ಮುನಿರತ್ನ ಅವರ ತಲೆ ಮೇಲೆ ಕೆಲವೊಬ್ಬರು ಕೈ ಹಿಡಿದಿದ್ದಾರೆ. ಅಂದರೆ ತಲೆಗೆ ಪೆಟ್ಟಾಗಿದೆ ಅವರಿಗೆ ಅನ್ನೋ ರೀತಿಯಲ್ಲಿ. ಸೊ ಅಲ್ಲೇ ಸ್ಥಳದಲ್ಲೇ ಕೂತ್ಕೊಂಡು ಪ್ರತಿಭಟನೆಯನ್ನು ಮಾಡಿದ್ರು ಮುನಿರತ್ನ ಅವರು. ಅದಾದ ನಂತರ ಅಲ್ಲಿಂದ ಹೊರಟರು. ಬಟ್ ಅವ್ರು ಹೋದ ಮೇಲೆ ಅಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಗಲಾಟೆ ಆಯಿತು. ಬಿಜೆಪಿ ಅವರು ಹೇಳೋ ಪ್ರಕಾರ ಕಾಂಗ್ರೆಸ್ ಅವ್ರು ಮೊಟ್ಟೆ ಹೊಡೆದಿದ್ದಾರೆ, ಕಲ್ಲು ಹೊಡೆದಿದ್ದಾರೆ ಅಂತೇಳಿ. ಆದರೆ ಕಾಂಗ್ರೆಸ್ ಅವ್ರು ಹೇಳೋದು ಇಲ್ಲ, ಬಿಜೆಪಿ ಅವರೇ ಇದನ್ನು ಬೇಕು ಅಂತ ಮಾಡಿದ್ದಾರೆ, ಮುನಿರತ್ನ ಅವ್ರ ಮೇಲೆ ಅವರೇ ಕಲ್ಲು ಹೊಡೆದಿದ್ದು ಮತ್ತೆ ಮೊಟ್ಟೆ ಹೊಡೆದಿದ್ದು ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಕೆಲವು ಪ್ರತಿಭಟನಾಕಾರರನ್ನ ಈಗ ಪೊಲೀಸರು ವಶಕ್ಕೆ ಪಡ್ಕೊಂಡು ವ್ಯಾನ್ನಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಹೆಚ್ಚಿನ ಮಾಹಿತಿ ನಮ್ಮ ಪ್ರತಿನಿಧಿ ಕಿರಣ್ ಹನಿಯಡ್ಕ ನೀಡ್ತಾರೆ. ಕಿರಣ್, ಯಾವಾಗ ಆಗಿದ್ದು ಒಂದು ಘಟನೆ, ಏನು ಎಕ್ಸಾಕ್ಟ್ ಆಗಿ ನಡೆದಿದ್ದೇನಿಲ್ಲಿ, ಏನಕ್ಕೆ ಆಗಿರುವಂಥದ್ದು?
ರೆಹಮಾನ್, ಸದ್ಯಕ್ಕೆ ಸಿಗ್ತಿರುವಂತಹ ಪ್ರಾಥಮಿಕ ಮಾಹಿತಿಗಳ ಪ್ರಕಾರವಾಗಿ ಇವತ್ತು ಬೆಳಗ್ಗೆ ಸುಮಾರು 1 ಗಂಟೆಗಳ ಹಿಂದೆ Bengaluru ಇನ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತಹ ಲಕ್ಷ್ಮೀದೇವಿ ನಗರ ವಾರ್ಡ್ನಲ್ಲಿ ಬಿಜೆಪಿ ಕಚೇರಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಮಾಜಿ ಪ್ರಧಾನಿ ವಾಜಪೇಯಿ ಅವರ ಜನ್ಮಶತಮಾನೋತ್ಸವ ಕಾರ್ಯಕ್ರಮವನ್ನು ಬಿಜೆಪಿ ವತಿಯಿಂದ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಶಾಸಕ ಮುನಿರತ್ನ ತೆರಳ್ತಾ ಇದ್ರು. ಅವರು ಆ ಕಚೇರಿ ಸ್ಥಳಕ್ಕೆ ತಲುಪುವಂತಹ ಸಂದರ್ಭಕ್ಕೆ ಅಲ್ಲಿ ಜಮಾಯಿಸಿದಂತ ಕಾಂಗ್ರೆಸ್ ಕಾರ್ಯಕರ್ತರು ಏಕಾಏಕಿಯಾಗಿ ಮುನಿರತ್ನ ಅವರ ಕಾರಿನ ಮೇಲೆ ಮೊಟ್ಟೆಯಿಂದ ಎಸೆಯುವ ಪ್ರಯತ್ನವನ್ನ ಮಾಡಿದ್ದಾರೆ ಅನ್ನುವಂತ ಆರೋಪವನ್ನ ಶಾಸಕ ಮುನಿರತ್ನ ಬೆಂಬಲಿಗರು ಮಾಡಿದ್ದಾರೆ. ಈ ಸಂದರ್ಭಕ್ಕೆ ಶಾಸಕ ಮುನಿರತ್ನ ಅವರು ಕಾರಿನಿಂದ ಇಳಿಯುವಂತಹ ಪ್ರಯತ್ನವನ್ನ ಮಾಡಿದ್ರು. ಆ ಸಂದರ್ಭಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರು ಕಾರಿನ ಬಳಿ ಜಮಾಯಿಸಿದ್ರು ಅನ್ನುವಂತ ಒಂದು ಆರೋಪವನ್ನ ಮಾಡಲಾಗ್ತಿದೆ. ಹೀಗಾಗಿ ಒಂದಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿದ್ದಂತ ಕಾರಣಕ್ಕಾಗಿ ತಕ್ಷಣಕ್ಕೆ ಸ್ಥಳದಿಂದ ಮುನಿರತ್ನ ಕಾರಿನಲ್ಲಿ ತೆರಳಿದ್ದು, ನಂತರ ರಾಜ್ಕುಮಾರ್ ಸಮಾಧಿ ಬಳಿ ತೆರಳಿ ಅಲ್ಲಿ ಪ್ರತಿಭಟನೆಯನ್ನ ಮಾಡಿದ್ರು ಘಟನೆಯ ವಿಚಾರವಾಗಿ ಅನ್ನುವಂತ ಮಾಹಿತಿ ಲಭ್ಯವಾಗ್ತದೆ. ಇಲ್ಲಿ ಮುನಿರತ್ನ ಬೆಂಬಲಿಗರು ಕಾಂಗ್ರೆಸ್ ಕಾರ್ಯಕರ್ತರಿಂದ ತಮ್ಮ ಕಾರಿನ ಮೇಲೆ ಹಲ್ಲೆ ಯತ್ನ ಮತ್ತು ಮೊಟ್ಟೆ ಎಸೆಯುವಂತ ಪ್ರಯತ್ನ ಆಗಿದೆ ಅನ್ನುವಂತ ಆರೋಪವನ್ನು ಮಾಡ್ತಾ ಇದ್ರೆ, ಆ ನಂತರ ಮುನಿರತ್ನ ಸ್ಥಳದಿಂದ ತೆರಳಿದ ಬಳಿಕ ಮುನಿರತ್ನ ಬೆಂಬಲಿಗರು ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಒಂದಷ್ಟು ಘರ್ಷಣೆ ಏರ್ಪಟ್ಟಿದೆ ಅನ್ನುವಂತ ಒಂದು ಮಾಹಿತಿ ಸಿಗ್ತಾ ಇದೆ. ಇದರ ಜೊತೆ ಕಾಂಗ್ರೆಸ್ ಕಾರ್ಯಕರ್ತರಿಂದ ಆರೋಪವಾಗಿ ವ್ಯಕ್ತವಾಗ್ತಿರುವಂತಹ ಆರೋಪ ಏನಂದ್ರೆ, ಮುನಿರತ್ನ ಬೆಂಬಲಿಗರೇ ನಮ್ಮ ಮೇಲೆ ಹಲ್ಲೆಯನ್ನ ಮಾಡಿದರೆ ನಾವು ಯಾವುದೇ ಮೊಟ್ಟೆಯನ್ನ ತಂದಿರ್ಲಿಲ್ಲ, ಮೊಟ್ಟೆಯನ್ನ ಎಸೆದೇ ಇಲ್ಲ ಅನ್ನುವಂತ ಒಂದು ಆರೋಪವನ್ನ ಕಾಂಗ್ರೆಸ್ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಈ ಸಂದರ್ಭಕ್ಕೆ ಮುನಿರತ್ನ ಬೆಂಬಲಿಗರಿಂದ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸೇರಿದ ಕಾರಿನ ಮೇಲೆ ಕಲ್ಲು ಎತ್ತಿ ಹಾಕಿ ಜಖಂಗೊಳಿಸಿದ್ದಾರೆ ಅನ್ನುವಂತ ಒಂದು ಆರೋಪವನ್ನು ಕೂಡ ಕಾಂಗ್ರೆಸ್ ಕಾರ್ಯಕರ್ತರು ಈಗ ಮಾಡ್ತಾ ಇದ್ದಾರೆ. ಹೀಗಾಗಿ ಸ್ಥಳದಲ್ಲಿ ಒಂದಷ್ಟು ಬಿಗಿನ ವಾತಾವರಣ ಏರ್ಪಟ್ಟಿದೆ. ಘಟನೆ ಮಾಹಿತಿ ತಿಳಿದಂತ Nandini Layout ಪೊಲೀಸ್ ಠಾಣೆಯಿಂದ ಪೊಲೀಸರು ಕೂಡ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿದ್ದಾರೆ ಮತ್ತು ಅಲ್ಲಿ ಪ್ರತಿಭಟನೆ ಮತ್ತು ಗಲಾಟೆ ನಡೆಸಿದಂತವರನ್ನು ವಶಕ್ಕೆ ಪಡೆದು ಕರೆದಿದ್ದಾರೆ. ಈಗ ಸ್ಥಳದಲ್ಲಿ ಒಂದಷ್ಟು ಬಿಗಿನ ವಾತಾವರಣ ಇದೆ. ಮುನಿರತ್ನ ಬೆಂಬಲಿಗರು ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಒಂದಷ್ಟು ಅಲ್ಲಿ ಒಂದು ರೀತಿಯಲ್ಲಿ ಉದ್ವಿಗ್ನದ ವಾತಾವರಣದಿಂದ ಕೂಡಿರುವಂತಹ ಒಂದು ಸನ್ನಿವೇಶ ಇದೆ. ಹೀಗಾಗಿ ಇರುವಂತಹ ಆರೋಪ ಏನಂದ್ರೆ, ಮುನಿರತ್ನ ಕಾರಿನ ಮೇಲೆ ಹಲ್ಲೆ, ಮೊಟ್ಟೆಯಿಂದ ಹಲ್ಲೆ ನಡೆಸುವಂತ ಯತ್ನ ಕಾಂಗ್ರೆಸ್ ಕಾರ್ಯಕರ್ತ ಆಗಿದೆ ಅನ್ನುವಂತಹ ಆರೋಪ ಒಂದು ಕಡೆ ಇದ್ದರೆ, ಮುನಿರತ್ನ ಬೆಂಬಲಿಗರಿಂದಲೇ ಕಾಂಗ್ರೆಸ್ ಕಾರ್ಯಕರ್ತರಿಂದ ಹಲ್ಲೆ ನಡೆಸುವಂತ ಒಂದು ಪ್ರಯತ್ನ ಆಗಿದೆ ಅನ್ನುವಂಥದ್ದು ಮತ್ತೊಂದು ಆರೋಪ ಕೂಡ ಇದೆ. ಎರಡೂ ಕಡೆಯಿಂದ ಕೂಡ ಆರೋಪ ಪ್ರತ್ಯಾರೋಪಗಳು ಕೇಳಿ ಬರ್ತಾ ಇದೆ. ರೆಹಮಾನ್.
Okay, thank you Kiran. ಈಗ ಸದ್ಯಕ್ಕೆ ಅಲ್ಲಿ ಪರಿಸ್ಥಿತಿ ತಿಳಿಗೊಂಡಿದೆ. ಯಾಕಂದರೆ ಈಗ ಕಾಂಗ್ರೆಸ್ ಮತ್ತು ಬಿಜೆಪಿಯ ಕಾರ್ಯಕರ್ತರು ಏನು ಪ್ರತಿಭಟನೆಯನ್ನು ಮಾಡ್ತಾ ಇದ್ರು, ಆ ಸ್ಥಳಕ್ಕೆ ಪೊಲೀಸರು ಕೂಡ ತೆರಳಿದ್ರು. ಜೊತೆಗೆ ಯಾರಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ರು ಅಂಥವ್ರನ್ನೆಲ್ಲರನ್ನೂ ಕೂಡ ಚದುರಿಸುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಕೆಲವೊಂದಷ್ಟು ಜನರನ್ನ ಈಗಾಗಲೇ ಅಲ್ಲಿಂದ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿದ್ದಾರೆ.